ಪ್ರತಿಷ್ಠಿತ ಚಿನ್ನಾಭರಣ ಮಾರಾಟ ಸಂಸ್ಥೆಯಾದ ಸ್ಕೈ ಗೋಲ್ಡ್ ಅಂಡ್ ಡೈಮಂಡ್ನ ಮಡಿಕೇರಿ ಶಾಖೆಯಲ್ಲಿ ಶಿಕ್ಷಕರ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಶಿಕ್ಷಕರ ದಿನದ ಅಂಗವಾಗಿ ಹಿರಿಯ ಶಿಕ್ಷಕರಾದ ಸಿಸ್ಟರ್ ಮೇರಿ ಲೋಬೋ ಮತ್ತು ಸಿಸ್ಟರ್ ಗ್ರೇಟಾ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ್ದ ಉದ್ಯಮಿ ದಿನೇಶ್ ಕಾರ್ಯಪ್ಪ ಶಿಕ್ಷಕರನ್ನು ಸನ್ಮಾನಿಸಿ ಗೌರವಿಸಿದರು.
हर कोशिश में हो बार बार, करे दरियाओं को आर पार आशाएं, तूफानों को।
ಈ ಸಂದರ್ಭ ಮಾತನಾಡಿದ ಉದ್ಯಮಿ ದಿನೇಶ್ ಕಾರ್ಯಪ್ಪ, ನಾವು ಕಾಣುತ್ತಿರುವ ಮಾಣಿಕ್ಯಗಳೇ ಶಿಕ್ಷಕರು ಎಂದರು. ಮಕ್ಕಳನ್ನು ತಿದ್ದಿ ತೀಡಿ ಸಮಾಜಕ್ಕೆ ಅರ್ಪಿಸುವಲ್ಲಿ ಪ್ರಾಮಾಣಿಕತೆಯಿಂದ ಶ್ರಮಿಸುವ ಇಂತಹ ಶಿಕ್ಷಕರನ್ನು ಗುರುತಿಸುವ ಕೆಲಸ ಇನ್ನಷ್ಟು ಆಗಬೇಕೆಂದು ದಿನೇಶ್ ಅಭಿಪ್ರಾಯಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸಿಸ್ಟರ್ ಮೇರಿ ಲೋಬೋ, ಎಲೆಮರೆಯ ಕಾಯಂತಿದ್ದ ನಮ್ಮ ಕೆಲಸವನ್ನು ಗುರುತಿಸಿ ಸನ್ಮಾನಿಸಿರುವುದು ಹರ್ಷ ತಂದಿದೆ ಎಂದರು. ಈ ಕಾರ್ಯಕ್ರಮ ಎಂದೆಂದೂ ನೆನಪಿನಲ್ಲಿ ಉಳಿಯುತ್ತದೆ ಎಂದು ಶಿಕ್ಷಕಿ ಸಿಸ್ಟರ್ ಗ್ರೇಟಾ ಹೇಳಿದರು.
To recognize such a wonderful people in this particular town, Madikeri. ನಾನು ಕನ್ನಡದಲ್ಲಿ ಹೇಳ್ತೀವಿ ಮಾಣಿಕ್ಯ ಅಂತ. ನನಗೆ ಅನಿಸ್ತದೆ ಇಬ್ರು ಮಾಣಿಕ್ಯ. I am very fortunate and very fortunate today, like, to associate, be with them and get an opportunity to honor them. That's my, like, one of my, I think, greatest opportunity in my life, I would say. I never forget this moment, ma'am. And ನಾವೆಲ್ಲರೂ ನೋಡ್ತಾ ಇದ್ವಿ, ಟೀಚರ್ ಅಂದ್ರೆ ನಾವೆಲ್ಲ ಸ್ಟೇಜ್ ಅಲ್ಲಿ ಒಂದೊಂದು ಲೆವೆಲ್ ಅಲ್ಲಿ ಒಂದೊಂದು ಟೀಚರ್ನ ಪಾಸ್ ಮಾಡ್ಕೊಂಡು ಬಂದಿರ್ತೀವಿ ಲೈಫ್ ಅಲ್ಲಿ. I think there are certain teachers always stay in our memories forever. So ನನ್ಗನ್ಸೋ ಪ್ರಕಾರ ಈಗ ನನ್ನ ವೈಫ್ ಕೂಡ ಇವ್ರ ಶಾಲೆಯಲ್ಲಿ ಓದಿದ್ದು. ಅವ್ರು ಯಾವಾಗ್ಲೂ ಹೇಳ್ತಾ ಇದ್ರು ನನಗೆ, ಮಾತು ಕೇಳುವಾಗಲೇ ನೆನ್ನೆಯಿಂದನೇ ಯೋಚನೆ ಮಾಡ್ತಾ ಇದ್ದೆ, ಮಾತಾಡ್ಬೇಕು, ಕನೆಕ್ಟ್ ಮಾಡ್ಬೇಕು ಇವ್ರನ್ನ ಅಂತ ಹೇಳ್ತಾ ಇರ್ತಾರೆ. ಇವ್ರ ಬಗ್ಗೆ ಹೇಳ್ತಾ ಇರ್ತಾ ಇದ್ರು ನನಗೆ. ಸೊ ಒಂದು ಮಾತಂತೂ ನಿಜ, ಒಂದು ಶಿಲ್ಪಿ ಹೇಗೆ ಒಂದು ಕಲ್ಲು ತೆಗೆದ್ಬಿಟ್ಟು ಒಂದು ಕಲೆಯನ್ನಾಗಿ ಒಂದು ವಿಗ್ರಹ ಮಾಡ್ತಾರೆ, ಇವರು ಕೂಡ ಹಾಗೇನೆ ಶಿಲ್ಪಿಗಳನ್ನೇ ನಾವು ಹೇಳ್ಬೋದು. ಯಾಕಂದ್ರೆ ಒಂದು ಸ್ಟೂಡೆಂಟ್ ಅಂತ ತಗೊಂಡ ಹೆಂಗೆ ಪರಿವರ್ತನೆ ಮಾಡ್ತಾರೆ ಅಂದ್ರೆ, ಅವ್ರ ಮನೆ ಮನಸ್ಸಿಗೆ ಒಂದು ವಿದ್ಯೆ ಆಗಿರ್ಬೋದು, ಬುದ್ಧಿ ಆಗಿರ್ಬೋದು, at least all the qualities in life ಏನೇನ್ ಬೇಕಾಗುತ್ತೆ ಅದನ್ನ ಒಂದು ಕಲ್ಟಿವೇಟ್ ಮಾಡಿ ಅವ್ರನ್ನ ಒಂದು ಹೊರಗಡೆ ಪ್ರಪಂಚಕ್ಕೆ ಬಿಡ್ತಾರಲ್ಲ, that is the greatest service one can do it on the earth ಅಂತ ನನಗನ್ಸುತ್ತೆ. So it's really pleasure, my pleasure, ma'am, being with you all.
ನನಗೆ ತುಂಬಾ ಆಶ್ಚರ್ಯ ಆಗಿದೆ. ನಾವು ನಿಜವಾಗ್ಲೂ ಯಾರಿಂದಲೂ ನಮಗೆ ಆನರ್ ಮಾಡಬೇಕು, ನಾವು ಮಾಡಿದ ಕೆಲಸವನ್ನು ಎತ್ತಿ ಹಿಡಿಬೇಕನ್ನೋ ಆಶೆ ನಮಗೆ ಖಂಡಿತ ಇಲ್ಲ. ಆದ್ರೆ ಸಹ ನಿಮ್ಮ ಸ್ನೇಹ, ನಿಮ್ಮ ಪ್ರೀತಿ ಅಷ್ಟು ನೀವು ತೋರಿಸ್ಲಿಕ್ಕೆ ಬಂದ್ರೆ ಅದನ್ನ ನಾವು ಅರ್ಥಕೊಂಡು ಇಬ್ರು ಎಸ್ ಅಂತ ಹೇಳಿ ಬಂದಿದ್ದೇವೆ. ಸೊ ಟೀಚಿಂಗ್ ಅನ್ನೋದು ಒಂದು ದೊಡ್ಡ ದೊಡ್ಡ ನೋಬಲ್ Service that is, because ನೀವು ಎರಡು ಮೂರು ಮಕ್ಕಳು ಒಂದು ಕುಟುಂಬದಲ್ಲಿ ಪ್ರೀತಿ ಮಾಡುವಾಗ ನಮಗೆ ಸಾವಿರಾರು ಮಕ್ಕಳು ಪ್ರೀತಿ ಮಾಡ್ತಾರೆ. ನನಗೆ ಬಸ್ಸಲ್ಲಿ ಹೋಗುವಾಗ ನಾನು ಗೊತ್ತಾಗ್ತದೆ ನಾನು ಮುದುಕಿ ಅಂತ. ಅದಕ್ಕೆ ಅವ್ರು ತಿಳ್ಕೊಳ್ತಾರೆ ನನಗೆ ಮೊಮ್ಮಕ್ಕಳಿದ್ದಾರೆ ಅಂತ. ಸೊ ನಿಮಗೆ ಎಷ್ಟು ಮಕ್ಕಳಿದ್ದಾರೆ ಅಂತ ಹೇಳಿ 2500 ಅಂತ ಹೇಳಿದೆ ನಾನು. ಅವಾಗ ಇಡೀ ಶಾಲೆಯಲ್ಲಿ 2500 ಮಕ್ಕಳು ಇದ್ರು. 2500 ಅಂತ ಕೆಲವರು, ಇನ್ನು ಕೆಲವರು ಸುಮಾರು ಪ್ರಶ್ನೆಗಳನ್ನು ಕೇಳುವಾಗ ನನಗೆ ಒಂದು ಸಂತೋಷ ಏನು ಗೊತ್ತಾ? ನಮ್ಮ children are full of ocean like children, number of children. It's a vast ocean of children. That is what makes me very proud and happy, because I tell my children, ನನ್ನ ಮಕ್ಕಳಿಗೆ ಹೇಳೋದು, ನೀವು, ನಾನು ನಿಮ್ಮ ಫಿಸಿಕಲ್ ಮದರ್ ಅಲ್ಲ, ಆದರೆ you are God given children to us. So I feel very happy and proud to work for children. Even today I go to school. I go to school to give value education, and I tell them I am called for prison ministry. But I tell them, in prison ministry ನಾನು ಒಬ್ಬರನ್ನು ಇದು ಜೈಲಿಗೆ ಹೋಗುವಾಗ ಐದಾರು ಜನರಿಗೆ ನಾನು ಸಾಂತ್ವನ ಹೇಳ್ಬೋದು, ಅವ್ರಿಗೆ ಸರಿ ಮಾಡ್ಬೋದು. ಈಗ ಕೆಳಗೆ ಬಿದ್ದವ್ರಿಗೆ ಹೇಳೋಕ್ಕಿಂತ ಬೀಳದೆ ಇರುವ ಹಾಗೆ ಮಕ್ಕಳಿಗೆ ನೋಡ್ಕೊಳ್ಳೋದು ದೊಡ್ಡ ಕೆಲಸ. ಅದರಿಂದ ಎರಡು ಐದು ಜನ ಆರು ಜನನ ಸಹಾಯ ಮಾಡುವ ಬದಲಿಗೆ ನಾನೊಂದು 70 ಜನ ಮಕ್ಕಳಿಗೆ ಒಂದೊಂದು ಸಲ ಸಹಾಯ ಮಾಡ್ತೇನೆ. ನಾನು ಹೇಳೋದು ಅವರಿಗೆ, ನೀವು ಯಾರು ಜೈಲಲ್ಲಿ ತಪ್ಪು ಮಾಡಿ ಜೈಲಿಗೆ ಹೋಗ್ತಾರೆ, ಒಳ್ಳೆಯದು. ಗಾಂಧೀಜಿ, ಅನೇಕರು, even Jesus Christ was crucified for doing something good, for reforming the society. So ಒಳ್ಳೇದಕ್ಕೋಸ್ಕರ ಜೈಲಿಗೆ ಹೋದ್ರೆ ಅದೊಂದು ದೊಡ್ಡ ಹೆಮ್ಮೆ ವಿಷಯ. ಗಾಂಧೀಜಿ, ನೆಲ್ಸನ್ ಮಂಡೇಲಾ, ಅನೇಕರು ನಿಮಗೆ ಗೊತ್ತು. ಅದೇ ತಪ್ಪು ಮಾಡಿ ಜೈಲಲ್ಲಿ ಕೂರಬಾರ್ದು. ಅಂತ ಮಕ್ಕಳು ನನಗೆ ಬೇಕು. ನೀವು ಎಲ್ಲರೂ ಯಾರು ಜೈಲಿನ ಮುಖ ನೋಡಬಾರ್ದು. ನೀವು ಒಳ್ಳೆ ಮಕ್ಕಳಾಗಿ, ನಿಮಗೆ ಒಳ್ಳೇದು ಮಾಡ್ಲಿಕ್ಕೆ ಆಗೋಲ್ಲದಿದ್ರೆ ಒಂದು ದಿವಸ ಕೆಟ್ಟದ್ದು ಮಾಡಬೇಡಿ ಅನ್ನೋದನ್ನ ನಾನು ಒತ್ತಿ ಒತ್ತಿ ಹೇಳ್ತೇನೆ ಅವರಿಗೆ. That's what my joy.
ಜಿಲ್ಲೆಯ ವಿವಿಧೆಡೆಗಳಿಂದ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದ ಶಿಕ್ಷಕರಿಗಾಗಿ ಆಟೋಟ ಹಾಗೂ ಮನರಂಜನಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಪಾಲ್ಗೊಂಡ ಶಿಕ್ಷಕರು ತಮ್ಮ ವೃತ್ತಿಜೀವನದ ಅನುಭವಗಳ ಜೊತೆಗೆ ಸ್ಕೈಗೋಲ್ಡ್ ಸಂಸ್ಥೆಯೊಂದಿಗಿನ ತಮ್ಮ ಬಾಂಧವ್ಯವನ್ನು ಹಂಚಿಕೊಂಡರು. ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾಗಿ ಕೂಪನ್ ಮೂಲಕ ಅದೃಷ್ಟದ ಶಿಕ್ಷಕರನ್ನು ಆಯ್ಕೆ ಮಾಡಲಾಯಿತು. ಅದೃಷ್ಟದ ಶಿಕ್ಷಕರಾಗಿ ಈರಪ್ಪ ಅವರು ಬಹುಮಾನ ಪಡೆದುಕೊಂಡರು. ಪಾಲ್ಗೊಂಡ ಎಲ್ಲ ಶಿಕ್ಷಕರಿಗೂ ಕಿರುಕಾಣಿಕೆಗಳನ್ನು ನೀಡಲಾಯಿತು.